ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ರಾಷ್ಟ್ರಕವಿ ಕುವೆಂಪು ಅವರು ಮಹಾತ್ಮ ಗಾಂಧೀಜಿಯವರ ಕುರಿತಾದಂತಹ ಒಂದು ಕವನವನ್ನು ರಚನೆ ಮಾಡ್ಯಾರ. ಆ ಕವನದ ಕುರಿತಾಗಿ ಇವತ್ತು ತಮ್ಮ ಮುಂದೆ ವಾಚನ ಮಾಡ್ತೀನಿ. ಆ ಕವನದ ಶೀರ್ಷಿಕೆ ಶ್ರೀ ಮಹಾತ್ಮ ಗಾಂಧಿ. ಶ್ರೀ ಮಹಾತ್ಮ ಗಾಂಧಿಯೇ, ಕೀರ್ತಿ ದೇವಿಯ ಬಂದಿಯೇ, ಭರತ ನೆಲದಭ್ಯುದಯದ ಸೂತ್ರವ ಹಿಡಿದ ಧರ್ಮದ ಮೂರ್ತಿಯೇ, ಭಾರತೀಯರ ಕೀರ್ತಿಯೇ, ಕರ್ಮಯೋಗದ ಸಿದ್ಧನು, ಕರ್ಮಯೋಗದ ಸಿದ್ಧನು ನೀನು ಕಲಿಯುಗದ ಬುದ್ಧನು. ನಿನ್ನ ಕರುಣೆಯ ಸರಿಯು ಸುರಿಯಲಿ, ಭೇದಗಳನದು ಕೊಚ್ಚಿ ಹರಿಯಲಿ, ಮಂಗಳದ ಮಳೆ ಕರೆಯಲಿ, ರಂಗ ನಿನ್ನನ್ನು ಪೊರೆಯಲಿ, ರಂಗ ನಿನ್ನನ್ನು ಪೊರೆಯಲಿ. ಶ್ರೀ ಮಹಾತ್ಮ ಗಾಂಧಿಯೇ, ಕೀರ್ತಿ ದೇವಿಯ ಬಂದಿಯೇ. ಹೇ ಅಹಿಂಸಾಶೀಲನೆ, ಖಾದಿ ಚರಕದ ಲೋಲನೆ, ನಿನ್ನ ಸೇವೆಯ ಅಮಲ ಗಂಗೆಯು ಜಗವ ಪಾವನಗೈಯಲಿ. ನೀನು ಪರಮ ಪವಿತ್ರನು, ನೀ ನಮರ ಚಾರಿತ್ರ್ಯನು, ನೀ ನಮರ ಚಾರಿತ್ರ್ಯನು. ಗತಿವಿಹೀನರನಾಥ ಬಂಧುವು, ನೀನು ದಯೆಯ ವಿಶಾಲ ಸಿಂಧುವು. ಮಂಗಳದ ಮಳೆ ಕರೆಯಲಿ, ರಂಗ ನಿನ್ನನ್ನು ಪೊರೆಯಲಿ, ಮಂಗಳದ ಮಳೆ ಕರೆಯಲಿ, ರಂಗ ನಿನ್ನನ್ನು ಪೊರೆಯಲಿ. ಭರತ ಖಂಡದ ಜ್ಯೋತಿಯೇ, ಹೇ ಅಪಾರ ಪ್ರೀತಿಯೇ, ನಿನ್ನ ತಾಳ್ಮೆಯು ಶಾಂತಿಗಳಿಗಿಳೆಯ ಕಂಗಳ ಹಿಡಿದಿವೆ, ಎಲ್ಲರೊಲುಮೆಯ ಪಡೆದಿವೆ, ನೀನೇ ಪರಮಾದರ್ಶವು, ಧನ್ಯ ಭಾರತ ವರ್ಷವು. ನಿನ್ನ ಹೊಯಿಲಿನೊಳನೆಲ್ಲ ಹರಿಯಲಿ, ಜಾತಿ ವೈರನೆಲ್ಲ ಮರೆಯಲಿ, ಜಾತಿ ಮೈರನೆಲ್ಲ ಮರೆಯಲಿ, ಮಂಗಳದ ಮಳೆ ಕರೆಯಲಿ, ರಂಗ ನಿನ್ನನ್ನು ಪೊರೆಯಲಿ. ಹೇ ಮಹಾತ್ಮ ಗಾಂಧಿಯೇ, ಕೀರ್ತಿ ದೇವಿಯ ಬಂದಿಯೇ. ಇಂಥ ಕವಿತೆಯನ್ನು ಶ್ರೀಯುತ ರಾಷ್ಟ್ರಕವಿ ಕುವೆಂಪು ಅವರು ರಚನೆ ಮಾಡಿದ್ದಾರೆ. ಅಂಥ ಕವಿತೆಯನ್ನು ಓದಿದ್ದಕ್ಕಾಗಿ ನನಗೂ ಕೂಡ ಸಂತೋಷವಾಯಿತು. ಇದನ್ನು ಕೇಳಿ ಆನಂದಿಸಿ ಮತ್ತು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.